ನಮಸ್ತೆ. ಈ ಒಂದು ವಿಡಿಯೋದಲ್ಲಿ ಅಡಿಕೆ ಹಾಗೂ ಅಡಿಕೆ ಜಾತಿಯ ವಿವಿಧ ರೀತಿಯ ತಳಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಡಿಕೆ ಏನಿದೆ, ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲದೆ ನಮ್ಮ ದೇಶದಲ್ಲಿಯೇ ಒಂದು ಪೂಜನೀಯ ಸ್ಥಾನವಿದೆ ಅಂತ ಹೇಳ್ಬೋದು. ನೀವು ಇಲ್ಲಿ ಗಮನಿಸಿ ನೋಡಿ, ನಮ್ಮ ವಾತಾವರಣಕ್ಕೆ ಯಾವುದು ಸೂಕ್ತವೆಂದು ಪರಿಗಣಿಸಿ ನಾವು ಕೆಲವು ತಳಿಗಳನ್ನು ಪ್ಲ್ಯಾಂಟ್ ಮಾಡಿದ್ದೇವೆ. ಅದರಲ್ಲಿ ಮಂಗಳ, ಇಂಟರ್ಮಂಗಳ, ಶ್ರೀಮಂಗಳ, ಸುವರ್ಣಮಂಗಳ, ಇದಕ್ಕೆ ಸೈಗನ್ ಅಂತ ಹೇಳ್ತೇವೆ. ಇದು ಕೇರಳದಲ್ಲಿ ಜಾಸ್ತಿ ಟ್ರೆಂಡಿಂಗಲ್ಲಿರುವಂಥ ಒಂದು ತಳಿ. ಹಾಗೆ ಮೋಹಿತ್ ನಗರ, ಮೂರು ಕೆಲವು ಸ್ಥಳೀಯ ತಳಿಗಳು ಹಾಗೂ ಕುಬ್ಜ ತಳಿಗಳನ್ನು, 10,000ಕ್ಕಿಂತ ಅಧಿಕ ತಳಿಗಳನ್ನು ನಾವು ಇಲ್ಲಿ ಪ್ಲ್ಯಾಂಟ್ ಮಾಡಿದ್ದೇವೆ. ಈ ಅಡಿಕೆ ಏನಿದೆ, ಒಂದು ಉಷ್ಣವಲಯದ ಬೆಳೆಯಾಗಿದೆ. ಗಮನಿಸ್ತಿರ್ಬೋದು ನೋಡಿ. ನೋಡಿ ಇಲ್ಲಿ ನೀವು. ಇಂದು ಒಂದು ಮಂಗಳ ತಳಿಯ ಬಗ್ಗೆ ಪರಿಚಯ ಮಾಡಲಿದ್ದೇನೆ. ಈ ಮಂಗಳ ತಳಿ ಏನಿದೆ, ಮೂಲತಃ ಇದು ಚೀನಾ ದೇಶದ್ದು. 1972ರಲ್ಲಿ ನಮ್ಮ CPCRI ಸಂಸ್ಥೆ ಏನಿದೆ, ಇದನ್ನು ಅಭಿವೃದ್ಧಿಪಡಿಸಿತು. ಈ ಮಂಗಳ ತಳಿಯ ವಿಶೇಷತೆ ಏನಂದರೆ, ಒಂದು ಚಿಕ್ಕ ಹೈಟಲ್ಲೇ ಅತಿ ವೇಗವಾಗಿ ಇಳುವರಿ ಕೊಡುವಂಥ ಒಂದು ತಳಿ, ಒಂದು ಸಸಿ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ನಮ್ಮ ರೈತರಿಗೆ ಅಥವಾ ತೋಟ ಮಾಡಿದವರಿಗೆ ಗೊತ್ತಿರುವಂಥ ವಿಷಯನೇ. ನೀವು ಬೇರೆ ಒಂದು ತಳಿಗಳಿಗೆ ಕಂಪೇರ್ ಮಾಡಿದರೆ ಅದು ಸಾಮಾನ್ಯವಾಗಿ ಒಂದು 4ರಿಂದ 5 ವರ್ಷ ಫಲ ಕೊಡಲಿಕ್ಕೆ ಟೈಮ್ ತೆಗೆದುಕೊಳ್ಬೋದು. ಈ ಮಂಗಳ ತಳಿ ಏನಿದೆ, ಒಂದು 2.5 ವರ್ಷದಿಂದ
3 ವರ್ಷದಲ್ಲಿ ಒಂದು ಫಲ ಕೊಡುವಂಥ ತಳಿ ಅಂತ ಹೇಳ್ಬೋದು.
ಹಾಗೆ ಈ ಒಂದು ಮಂಗಳ ಮರದಿಂದ ನಮಗೆ ಸರಿಸುಮಾರು ಒಂದು 3 ಕೆಜಿ ಚಾಲಿ ಅಡಿಕೆ ಪಡೆದುಕೊಳ್ಳಬಹುದು. ನೀವು ಇಲ್ಲಿ ನೋಡಿ, ಗಮನಿಸಿ, ನಾವು ಪ್ಲ್ಯಾಂಟ್ ಮಾಡಿದ್ದೇವೆ. ಶ್ರೀ ಅಯೋಧ್ಯ ನರ್ಸರಿ ಅಂತ. ಗಮನಿಸಿ. ಧನ್ಯವಾದಗಳು.